ಅಷ್ಟೇ. ಒಂದು ಹೊಡ್ಕೊಂಡು ಮಾರನೇ ದಿವಸ ಹೋಗ್ತೀವಿ, ಯಾರು ಬರಲ್ಲ.
ನಿನ್ನ ನಾಲಿಗೆಯಿಂದ ಯಾರು ಕೆಲಸಕ್ಕೆ
ಅಲ್ಲ, ನಾನಲ್ಲ,
ನಾನು ಬಂದಾಗ ನಮ್ಮ ಅಶೋಕ್
ತಕ್ಷಣ ಬಂದು ಮೇಡಮ್
ಇದು
50 ಫೋನು
ಬನ್ನಿ.
ಅಲ್ಲ ಹೇಳಿ, ಅದು ಇಲ್ಲಿ ದಂಡಿಗೆ ಬರುತ್ತಲ್ಲ ಸರ್, ಆ ಟೈಮಲ್ಲಿ.
ಎರಡು ಸರಿ ಟ್ರಿಪ್ ಮಾಡಿ ಏರಿ ಹಾಕಿ ನಂಗೆ ಕ್ಲೀನಾಗಿ ಬರ್ಬೇಕು. ಒಂದು ಎಳ್ಕೊಂಬಂದ್ಬಿಡ್ಬೇಕು ಇಲ್ಲಿ. ಗೊತ್ತಾಯ್ತದ? ಏನಪ್ಪ ಮದುವೆ ಆಯ್ತಾ? ಮಂಜುನಾಥ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಕರ್ನಾಟಕ ರಾಜ್ಯದಲ್ಲಿ ಪರಮಪೂಜ್ಯ ಕಾವಂದರು ಸುಮಾರು 735 ಕೆರೆಗಳನ್ನು ಮಾಡಲು ಧರ್ಮಸ್ಥಳ ಸಂಸ್ಥೆಯಿಂದ ಹಣವನ್ನು ನೀಡಿರುತ್ತಾರೆ. ಈಗಾಗಲೇ ಅದಕ್ಕೆ 56 ಕೋಟಿ ಖರ್ಚಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ 51 ಕೆರೆಗಳನ್ನು ನಾವು ಪುನರುಜ್ಜೀವನ ಮಾಡಿ ಈಗಾಗಲೇ ಪೂಜ್ಯರು 3 ಕೋಟಿ 60 ಲಕ್ಷ ಕೊಟ್ಟಿರುತ್ತಾರೆ. ಈ ಹೊಸನಗರ ತಾಲೂಕಲ್ಲಿ ಈ ಕಗ್ಗಲಿ ಕೆರೆಯು, ಕಗ್ಗಲಿ ಗ್ರಾಮದ ತಲೆಕಟ್ಟಿನ ಕೆರೆಯು 6ನೇ ಕೆರೆಯಾಗಿದ್ದು, ಈ ಕೆರೆಗೆ ಪೂಜ್ಯರು 7 ಲಕ್ಷ ಹಣವನ್ನು ಕೊಟ್ಟಿದ್ದು, ಸುಮಾರು 300 ಗಂಟೆ ಕೆಲಸ ಕಾಮಗಾರಿ ಮಾಡಲು ಅವಕಾಶ ಇರುತ್ತದೆ. ಈ ಕೆರೆಯಲ್ಲಿ ಇದು ಪೂರ್ತಿ ಹೂಳು ತುಂಬಿದ್ದು, ಸುತ್ತಲೂ ಕೆರೆಯ ಸುತ್ತಲೂ ಏರಿಯನ್ನು ಮಾಡುವುದು, ಹೂಳನ್ನು ತೆಗೆಯುವುದು, ಅದನ್ನು ಉಚಿತವಾಗಿ ರೈತರಿಗೆ ಹೂಳನ್ನು ಕೊಡುವಂಥ ಕಾರ್ಯಕ್ರಮವಾಗಿರುತ್ತದೆ. ಈ ಕೆರೆ ಹೂಳು ತೆಗೆಯುವುದರಿಂದ ಸುಮಾರು 3.5 ಲಕ್ಷ ಲೀಟರ್ ಹೆಚ್ಚುವರಿ ನೀರು ಸಂಗ್ರಹ ಆಗ್ತದೆ. ಅದೇ ರೀತಿ ನಮ್ಮ ಹೊಸನಗರ ತಾಲೂಕಲ್ಲಿ 6 ಕೆರೆಗಳನ್ನು, 5 ಕೆರೆಗಳನ್ನು ಪೂರ್ಣಗೊಳಿಸಿದ್ದು, ಅಲ್ಲಿಯೂ ಸಹ ಎಲ್ಲ ಕಡೆಗೂ ಸಹ ಈಗ ನೀರು ತುಂಬಿ ಈ ಇಂಥ ಬರಗಾಲ ಕಾಲದಲ್ಲಿಯೂ ಸಾಮಾನ್ಯ 10ರಿಂದ 15 ಅಡಿ ನೀರು ಸಹ ತುಂಬಿರುತ್ತದೆ. ಉದಾಹರಣೆಗೆ ರಿಪ್ಪನ್ಪೇಟೆ ಕೆರೆ ಇರ್ಬೋದು, PT ಕೆರೆ ಇರ್ಬೋದು, ಒಟ್ಟೂರು ಕೆರೆ ಇರ್ಬೋದು, ಒಡೇರ ಹೊಸಳ್ಳಿ ಕೆರೆ ಇರ್ಬೋದು, ಇವೆಲ್ಲ ಕೆರೆಗಳಲ್ಲೂ ಸಹ ನೀರು ಈಗ ಇದ್ದು ಜನರಿಗೆ ಅನುಕೂಲ ಆಗಿದೆ. ಅದರಿಂದ ಸುತ್ತಮುತ್ತಲಿನ ಕೊಳವೆಬಾವಿಗಳು ರೀಚಾರ್ಜ್ ಆಗಿದೆ, ವ್ಯವಸಾಯಕ್ಕೆ ಅನುಕೂಲ ಆಗಿದೆ, ಅಡಿಕೆ ತೋಟಕ್ಕೆ ಅನುಕೂಲ ಆಗಿದೆ, ಜಾನುವಾರುಗಳಿಗೂ ಸಹ ನೀರು ಕುಡಿಯಲು ಅನುಕೂಲ ಆಗಿದೆ. ಈ ರೀತಿ ನಮ್ಮ ಧರ್ಮಸ್ಥಳ ಸಂಸ್ಥೆಯಿಂದ ನಮ್ಮೂರು ನಮ್ಮ ಕೆರೆಯ ಅಡಿಯಲ್ಲಿ ಈ ಕೆರೆಯ ಹೂಳನ್ನು ತೆಗೆದು ಹೆಚ್ಚಿನ ನೀರು ಸಂಗ್ರಹ ಮಾಡಲು ಮಾಡುತ್ತಿದ್ದೇವೆ. ಇದಕ್ಕೆಲ್ಲದಕ್ಕೂ ಕಾರಣ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರು ಇರ್ತಾರೆ. ಅವರಿಗೆ ಧನ್ಯವಾದ.
ಮಂಜುನಾಥಾಯ ನಮಃ. ಹೊಸನಗರ ತಾಲೂಕು ಹೆದ್ದಾರಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಳಲೆಯ ಕಗ್ಲಿ ತಲೆಕಟ್ಟಿನ ಕೆರೆಯ ಕಾಮಗಾರಿ ಇಂದಿಗೆ 5 ದಿನಗಳಿಂದ ಪ್ರಾರಂಭವಾಗಿದೆ. ಈ ಕೆರೆಗೆ ನಮ್ಮೂರು ನಮ್ಮ ಕೆರೆ ಅನ್ನುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಯೋಜನೆ ಅಡಿಯಲ್ಲಿ ಈ ಒಂದು ಕೆರೆಗೆ ಅನುದಾನ ಬರಲು ನಮಗೆ ಬಂದಿರೋದ್ರಿಂದ ತುಂಬ ಅನುಕೂಲ ಆಗುತ್ತದೆ. ಸ್ಥಳೀಯವಾಗಿ ಇಲ್ಲಿ ರೈತರಿಗೆ ಮತ್ತು ಜಾನುವಾರುಗಳಿಗೆ, ಕಾಡು ಪ್ರಾಣಿಗಳಿಗೆ ಸಹ ಕುಡಿಯುವ ನೀರಿಗೆ ಮತ್ತು ಕೆರೆ ತೋಟಗಳಿಗೆ ಅಂತರ್ಜಲ ಜಾಸ್ತಿ ಆಗೋದ್ರಿಂದ ಈ ಭಾಗದ ರೈತರಿಗೆ ತುಂಬ ಅನುಕೂಲ ಆಗುತ್ತದೆ. ಈ ಯೋಜನೆ ಮೂಲಕ ನಮ್ಮೂರಿಗೆ ಬಂದಿರೋ ಅನುದಾನಕ್ಕೆ ನಾವು ಚಿರಋಣಿ ಅಂತ ಹೇಳ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಏಕೆಂದರೆ ಕಳೆದ ಒಂದು ವರ್ಷದಿಂದ ಈ ವಿಚಾರದಲ್ಲಿ ಒಂದಿಷ್ಟು ಸಂಪರ್ಕ ಮೂಲಕ ಪ್ರಯತ್ನ ಪಟ್ಟಿದ್ವಿ. ಇತ್ತೀಚೆಗೆ ಅನುದಾನದ ಮೂಲಕ ನಮಗೆ ತುಂಬ ಅನುಕೂಲ ಆಗಿದೆ. ಈ ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಿದ್ದೇವೆ. ಕಗ್ಲಿ ಲಿಂಗಪ್ಪ, ಕಗ್ಲಿ ತಲೆಕಟ್ಟಿನ ಕೆರೆಯ ಅಧ್ಯಕ್ಷರು.
ನಾನು ಗೌರಮ್ಮ ಅಂಥೇಳಿ ಇಲ್ಲಿ ತಳಲೆ ಗ್ರಾಮದ ಮಾಜಿ ತಾಲೂಕು ಪಂಚಾಯತಿ ಮೆಂಬರು. ಅದೇ ರೀತಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ನಮಗೆ ಇಲ್ಲಿ ನಮ್ಮ ಊರಿನ ತಳಲೆ ಊರಿನ ಒಂದು ಕಗ್ಲಿ ತಲೆಕಟ್ಟಿನ ಕೆರೆ ಅಂಥೇಳಿ ಇದನ್ನು ತುಂಬ ವರ್ಷದಿಂದ ನಾವೇ ನೋಡ್ತಾ ಇದ್ವಿ. ಇದನ್ನೊಂದು ಏನಾದರೂ ಮಾಡಿ ಜೀರ್ಣೋದ್ಧಾರ ಮಾಡಬೇಕು ಅಂಥೇಳಿ ಸರ್ಕಾರದ ಮಟ್ಟದಲ್ಲೂ ಮಾಡಿದವಾಗ ಅದು ಆಗದೇ ಇರೋ ಕೆಲಸ ಆಗಿ ಕೈ ಚೆಲ್ಲಿ ಕೂತವಾಗ ಈ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ನಾವು ಮಾಡಿಕೊಡ್ತೀವಿ ಅಂತ ನಮ್ಮ ಲಿಂಗಪ್ಪ ಅವರು ಅಧ್ಯಕ್ಷರು ಮಾಡಿದ್ದೀವಿ. ಅವರು ಶ್ರಮದಿಂದ ಮತ್ತು ನಮ್ಮ ಗಣಪತಿ ಸರ್ ಅವರಿಂದ ಇದೊಂದು ವ್ಯವಸ್ಥಿತವಾಗಿ ನಾವು ಈ ಕೆರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭ ಮಾಡಿ ಇಲ್ಲಿ ತುಂಬ ಅನುಕೂಲ ಅಂದರೆ ಇದು ರೋಡ್ ಸೈಡು ಇರೋ ಅಂಥದ್ದೊಂದು ತುಂಬ ಜನ ಬಂದು ನೋಡ್ತಕ್ಕಂಥದ್ದು. ಅಷ್ಟೇ ಅನುಕೂಲ ಅಂದರೆ ಇಲ್ಲಿ ನೀರು ತುಂಬಿ ನಿಲ್ತು ಅಂದರೆ, ಸ್ಟಾಕ್ ಆಯ್ತು ಅಂದರೆ ಸುಮಾರು ಬಾವಿಗಳಿರ್ಬೋದು, ಕೆರೆ ಇದು ಬೋರ್ವೆಲ್ ಇರ್ಬೋದು, ತೋಟಗಳಿಗೆ ಎಲ್ರಿಗೂ ರೈತರಿಗೂ ಅನುಕೂಲ ಆಗೋದಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಅನುಕೂಲ ಆಗೋಂಥ ಒಂದು ದೊಡ್ಡ ಯೋಜನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾವು ಆ ಧರ್ಮಸ್ಥಳದ ಏನು ಪೂಜ್ಯ ದಂಪತಿಗಳಿಗೆ ನಮ್ಮ ಈ ಊರಿನ ಪರವಾಗಿ, ಎಲ್ಲ ಜನತೆಯ ಪರವಾಗಿ, ರೈತರ ಪರವಾಗಿ ನಾವು ಅವರಿಗೆ ಧನ್ಯವಾದವನ್ನು ಅರ್ಪಿಸೋದ್ರ ಜೊತೆಗೆ ಈ ಒಂದು ಕಾಮಗಾರಿ ನೋಡಿ ಇಡೀ ತಾಲೂಕಲ್ಲಿ ಇದು 24ನೇ ಇಸ್ವಿಯಲ್ಲಿ ಇದು ಫಸ್ಟ್ನೇ ಕೆರೆ, ಮೊದಲನೇ ಕೆರೆ ಅಂತೆ. ಇದೇ ರೀತಿ ಎಲ್ಲರೂ ಇದನ್ನು ನೋಡಿ ಸಾಕಷ್ಟು ಕೆರೆಗಳ ಜೀರ್ಣೋದ್ಧಾರ, ಯಾಕೆಂದರೆ ಗೌರ್ಮೆಂಟಿಂದ ಎಲ್ಲ ಕೆಲಸಗಳು ಆಗ್ತವೆ ಅಂತಲ್ಲ, ಈ ರೀತಿಯ ಜನರು ರೈತರ ಸಹಭಾಗಿತ್ವದಲ್ಲಿ ಈ ಒಂದು ಕೆರೆಯನ್ನು ಮಾಡ್ತಾ ಇರೋದು ತುಂಬ ಹೆಮ್ಮೆ. ಯಾಕೆಂದರೆ ಗೌರ್ಮೆಂಟಿನ ಕೆರೆ ಅಂದರೆ ಅವರೇ ಬಂದು ಮಾಡಲಿ ಅನ್ನೋ ಇರುತ್ತೆ, ಇಲ್ಲ ಹಂಗಿಲ್ಲ. ರೈತರು ಮತ್ತು ಗ್ರಾಮಾಭಿವೃದ್ಧಿ ಸಂಸ್ಥೆ ಎಲ್ಲ ಒಗ್ಗೂಡಿ ಮಾಡೋ ಅಂಥ ಕೆಲಸನ ಎಲ್ಲ ಊರಲ್ಲೂ ಕೂಡ ಯಾವುದೇ ಹಳ್ಳಿಯಲ್ಲಿ ಈ ಥರ ಕೆರೆ ಹಾಳಾದವಿದ್ದರೆ ಅದನ್ನು ಈ ರೀತಿಯಲ್ಲಿ ಇವರ ಸಹಾಯವನ್ನು ತಗೊಂಡು ಜೀರ್ಣೋದ್ಧಾರ ಮಾಡಿ ಜನರಿಗೆ, ರೈತರಿಗೆ, ಪಶು ಪಕ್ಷಿಗಳಿಗೆ ಅನುಕೂಲ ಆಗೋಂಥ ಕೆಲಸ ಮಾಡಲಿ ಅಂಥೇಳಿ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ.